ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಕೇಂದ್ರ ಸರ್ಕಾರದ ಎಲ್ಲ ಕಾರ್ಯಕ್ರಮಗಳ ಬಗ್ಗೆ ನೋಡ್ತಾ ಹೋಗೋಣ. ನೀವು ಯಾರು ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊರಿ. ನಮಾಮಿ ಗಂಗಾ ಯೋಜನೆ. ಈ ಯೋಜನೆಯ ಉದ್ದೇಶ ಗಂಗಾ ನದಿಯ ಸ್ವಚ್ಛತೆ ಮತ್ತು ರಕ್ಷಣೆ ಮಾಡುವುದಾಗಿದೆ. ಸ್ಮಾರ್ಟ್ ಗಂಗಾ. ಈ ಯೋಜನೆಯ ಉದ್ದೇಶ ಗಂಗಾ ನದಿ ತೀರದ ಸ್ಥಳಗಳ ಸ್ವಚ್ಛತೆಯನ್ನು ಮಾಡುವುದಾಗಿದೆ. ಪ್ರಧಾನಮಂತ್ರಿ ಕೃಷಿ ಸಿಂಚಾಯಿ ಯೋಜನಾ. ಈ ಯೋಜನೆಯ ಉದ್ದೇಶ ಕೃಷಿ ನೀರಾವರಿ ಅಗತ್ಯತೆಗೆ ಪೂರೈಕೆಯನ್ನು ಒದಗಿಸುವುದು. ಉಡಾನ್ ಯೋಜನೆ, ಯು ಡಿ ಎ ಎನ್ ಅಂದರೆ ವಿಮಾನಯಾನ ಸೌಲಭ್ಯಕ್ಕೆ ಉತ್ತೇಜನವನ್ನು ನೀಡುವುದು ಈ ಯೋಜನೆಯ ಉದ್ದೇಶವಾಗಿದೆ. ಪ್ರಧಾನಮಂತ್ರಿ ಜನಧನ್ ಯೋಜನೆ, P K J D Y, ಅಂದರೆ ಹಣಕಾಸು ಸಮನ್ವಯತೆ ಮತ್ತು ಬ್ಯಾಂಕ್ ಖಾತೆ ಸೃಷ್ಟಿ ಈ ಯೋಜನೆಯ ಉದ್ದೇಶವಾಗಿದೆ. ಮೇಕ್ ಇನ್ ಇಂಡಿಯಾ, ತಯಾರಿಕಾ ಕ್ಷೇತ್ರ ಸ್ವದೇಶಿ ಉತ್ಪಾದನೆಗೆ ಆದ್ಯತೆಯನ್ನು ನೀಡುವುದು ಮೇಕ್ ಇನ್ ಇಂಡಿಯಾ ಯೋಜನೆಯ ಉದ್ದೇಶವಾಗಿದೆ. Swachh Bharat Abhiyan S B A, ಇದು ದೇಶದ ಸಂಪೂರ್ಣ ಸ್ವಚ್ಛತೆಯನ್ನು ಮಾಡಿಸುವುದು ಈ ಯೋಜನೆಯ ಉದ್ದೇಶ. ದೀನದಯಾಳ ಉಪಾಧ್ಯಾಯ ಗ್ರಾಮೀಣ ಕೌಶಲ್ಯ ಯೋಜನೆ, ಗ್ರಾಮೀಣ ಯುವಕರಿಗೆ ಕೌಶಲ್ಯ ತರಬೇತಿಯನ್ನು ಒದಗಿಸುವುದು ದೀನದಯಾಳ ಉಪಾಧ್ಯಾಯ ಗ್ರಾಮೀಣ ಕೌಶಲ್ಯ ಯೋಜನೆ ಉದ್ದೇಶ. ಇನ್ನು ಸಂಸದರ ಆದರ್ಶ ಗ್ರಾಮ ಯೋಜನೆ ಎಸ್ ಎ ಜಿ ವೈ, ಒಬ್ಬ ಸಂಸತ್ ಸದಸ್ಯ ಒಂದು ಗ್ರಾಮವನ್ನು ದತ್ತು ಪಡೆದು ಆ ಗ್ರಾಮವನ್ನು ಅಭಿವೃದ್ಧಿಪಡಿಸುವುದು ಈ ಯೋಜನೆಯ ಉದ್ದೇಶ. ಇಂದ್ರಧನುಷ್ ಯೋಜನೆ, ಈ ಯೋಜನೆಯ ಉದ್ದೇಶ ಆರೋಗ್ಯ ಅಭಿಯಾನ. ದೀನದಯಾಳ ಉಪಾಧ್ಯಾಯ ಗ್ರಾಮ ಜ್ಯೋತಿ ಯೋಜನೆ, ಇದು ನಿರಂತರ ವಿದ್ಯುತ್ ಪೂರೈಕೆಯನ್ನು ಒದಗಿಸುವುದಾಗಿದೆ. ರಾಷ್ಟ್ರೀಯ ಗೋಕುಲ್ ಮಿಷನ್, ಇದು ಗೋತಳಿಗಳ ರಕ್ಷಣೆಗಳನ್ನು ಮಾಡುವುದು ರಾಷ್ಟ್ರೀಯ ಗೋಕುಲ್ ಮಿಷನ್ ಯೋಜನೆಯ ಉದ್ದೇಶವಾಗಿದೆ. Beti Bachao Beti Padhao B B B P, ಹೆಣ್ಣು ಮಕ್ಕಳಿಗೆ ಶಿಕ್ಷಣ, ಲಿಂಗ ಭ್ರೂಣ ಹತ್ಯೆ ನಿಯಂತ್ರಣವನ್ನು ಈ ಯೋಜನೆಯ ಉದ್ದೇಶವಾಗಿದೆ. ಸುಕನ್ಯಾ ಸಮೃದ್ಧಿ ಯೋಜನೆ, ಈ ಯೋಜನೆಯು ಬಾಲಕಿಯರ ಸಣ್ಣ ಉಳಿತಾಯ ಯೋಜನೆಯಾಗಿದೆ. ಸುಕನ್ಯಾ ಸಮೃದ್ಧಿ ಯೋಜನೆ. ಹೃದಯ್ ಯೋಜನೆ, ದೇಶದ ಹನ್ನೆರಡು ಪಾರಂಪರಿಕ ತಾಣಗಳ ಅಭಿವೃದ್ಧಿಯನ್ನು ಅಭಿವೃದ್ಧಿಪಡಿಸುವುದು ಈ ಯೋಜನೆಯ ಉದ್ದೇಶ. ಇನ್ನು ಪ್ರಸಾದ್ ಯೋಜನೆ, ಯಾತ್ರಾ ಸ್ಥಳಗಳಲ್ಲಿ ಮೂಲ ಸೌಕರ್ಯವನ್ನು ಸೃಷ್ಟಿ ಮಾಡಿಸುವುದು ಈ ಯೋಜನೆಯ ಉದ್ದೇಶ, ಪ್ರಸಾದ್ ಯೋಜನೆ. ಅಮೃತ್ ಯೋಜನೆಯು ಐದುನೂರು ನಗರಗಳಲ್ಲಿ ಮೂಲಭೂತ ಸೇವೆಗಳನ್ನು ಕಲ್ಪಿಸುವುದಾಗಿದೆ.
ರಾಷ್ಟ್ರೀಯ ಬಾಲ ಸ್ವಚ್ಛತಾ ಮಿಷನ್, ಈ ಯೋಜನೆಯ ಉದ್ದೇಶ ಮಕ್ಕಳಿಗೆ ಶುದ್ಧ ಪರಿಸರ ಸೌಲಭ್ಯವನ್ನು ನೀಡುವುದು. ಸ್ವದೇಶ್ ದರ್ಶನ್ ಯೋಜನೆ, ಈ ಯೋಜನೆಯ ಉದ್ದೇಶ ದೇಶದ ಪ್ರವಾಸೋದ್ಯಮ ಕ್ಷೇತ್ರಗಳ ಅಭಿವೃದ್ಧಿಯನ್ನು ಪಡಿಸುವುದಾಗಿದೆ. ಪ್ರಧಾನಮಂತ್ರಿ ಜೀವನ್ ಜ್ಯೋತಿ ಭೀಮಾ ಯೋಜನೆ P M J J B Y, ಈ ದೇಶ ಈ ಯೋಜನೆಯ ಉದ್ದೇಶ ದೇಶದ ಎಲ್ಲ ನಾಗರಿಕರಿಗೆ ಸರ್ಕಾರದ ಜೀವ ವಿಮೆಯನ್ನು ಒದಗಿಸುವುದು. ಅಟಲ್ ಪಿಂಚಣಿ ಯೋಜನೆ ಎ ಪಿ ವೈ, ಅಸಂಘಟಿತ ವಲಯದ ಕಾರ್ಮಿಕರಿಗೆ ನಿವೃತ್ತಿ ಪಿಂಚಣವನ್ನು ಪಿಂಚಣಿಯನ್ನು ಒದಗಿಸುವುದು ಈ ಯೋಜನೆಯ ಉದ್ದೇಶ. ಇನ್ನು ಡಿಜಿಟಲ್ ಇಂಡಿಯಾ, ಡಿಜಿಟಲ್ ಸಾಕ್ಷರತೆ, ಡಿಜಿಟಲ್ ಆಡಳಿತ ಸೇವೆಯನ್ನು ಒದಗಿಸುವುದು ಡಿಜಿಟಲ್ ಇಂಡಿಯಾ ಇಂಡಿಯಾ ಯೋಜನೆಯ ಉದ್ದೇಶವಾಗಿದೆ. ಕೌಶಲ್ಯ ಭಾರತ್ ಯೋಜನೆ, ಈ ಯೋಜನೆಯ ಉದ್ದೇಶ ಕೌಶಲ್ಯ ಅಭಿವೃದ್ಧಿ ಮತ್ತು ಉದ್ಯಮದ ಬೆಳವಣಿಗೆ. ಸಾಗರ್ಮಾಲಾ ಯೋಜನೆ, ಈ ಯೋಜನೆ ಬಂದರುಗಳ ಆಧುನೀಕರಣಕ್ಕೆ ಸಂಬಂಧಿಸಿದ್ದಾಗಿದೆ. ಬಂದರು ಬಂದರುಗಳನ್ನು ಆಧುನೀಕರಣಗೊಳಿಸುವುದು ಈ ಯೋಜನೆಯ ಉದ್ದೇಶ. ಇನ್ನು ಸ್ವದೇಶ್ ದರ್ಶನ್ ಯೋಜನೆ ದೇಶದ ಪ್ರವಾಸೋದ್ಯಮ ಕ್ಷೇತ್ರದ ಅಭಿವೃದ್ಧಿಯನ್ನು ಪಡಿಸುವುದು. ಶ್ರಮೇವ ಜಯತೆ, ಈ ಯೋಜನೆಯ ಉದ್ದೇಶ ಕಾರ್ಮಿಕ ವರ್ಗದಲ್ಲಿ ಕೌಶಲ್ಯ ಮತ್ತು ಆತ್ಮವಿಶ್ವಾಸವನ್ನು ಮೂಡಿಸುವುದು. ಭಾರತ್ ಮಾಲಾ ಯೋಜನೆ, ಈ ಯೋಜನೆಯು ದೇಶದ ಗಡಿ, ಕರಾವಳಿ, ಧಾರ್ಮಿಕ ಪ್ರವಾಸೋದ್ಯಮ ಕ್ಷೇತ್ರಗಳ ಅಭಿವೃದ್ಧಿಗಳನ್ನು ಮಾಡಿಸುವುದು ಈ ಯೋಜನೆಯ ಉದ್ದೇಶವಾಗಿದೆ. ಭಾರತ್ ಮಾಲಾ ಯೋಜನೆ. ಪ್ರಧಾನಮಂತ್ರಿ ಸುರಕ್ಷಾ ಬಿಮಾ ಯೋಜನೆ P M S B Y, ಈ ಯೋಜನೆಯ ಉದ್ದೇಶ ಅಪಘಾತ ವಿಮೆ ರಕ್ಷಣೆ ಯೋಜನೆಯನ್ನು ಒದಗಿಸುವುದಾಗಿದೆ. ಮಣ್ಣು ಆರೋಗ್ಯ ಕಾರ್ಡ್, ಮಣ್ಣಿನ ಗುಣಮಟ್ಟದ ಹೆಚ್ಚಳದ ಬಗ್ಗೆ ಈ ಯೋಜನೆಯ ಉದ್ದೇಶವಾಗಿದೆ. ಗುಣಮಟ್ಟವನ್ನು ಹೆಚ್ಚಿಸುವುದರ ಬಗ್ಗೆ ತಿಳುವಳಿಕೆಯನ್ನು ನೀಡುವುದು. ಪ್ರಧಾನಮಂತ್ರಿ ಆವಾಸ್ ಯೋಜನೆ ಪಿ ಎಂ ಎಸ್ ವೈ, ಈ ಯೋಜನೆಯ ಉದ್ದೇಶ ಉತ್ತಮ ವಸತಿ ಸೌಲಭ್ಯವನ್ನು ಒದಗಿಸುವುದಾಗಿದೆ. ಪ್ರಧಾನಮಂತ್ರಿ ಖನಿಜ ಕ್ಷೇತ್ರ ಕಲ್ಯಾಣ P M K K K Y, ಗಣಿ ಕ್ಷೇತ್ರದ ಬಾಧಿತ ಜನರ ಕ್ಷೇಮಾಭಿವೃದ್ಧಿಯನ್ನು ಅಭಿವೃದ್ಧಿಪಡಿಸುವುದು ಈ ಯೋಜನೆಯ ಉದ್ದೇಶವಾಗಿದೆ. ವಿಕಲ್ಪ ಯೋಜನೆ, ಈ ಯೋಜನೆಯ ಉದ್ದೇಶ ರೈಲ್ವೆಯಲ್ಲಿ ಕಾಯ್ದಿರಿಸುವ ಪ್ಯಾಸೆಂಜರ್ಗೆ ಪರ್ಯಾಯ ರೈಲ್ವೆ ಸೇವೆಯನ್ನು ಒದಗಿಸುವುದಾಗಿದೆ. ಉದಯ್ ಯೋಜನೆ, ವಿದ್ಯುತ್ ವಿತರಣಾ ಕಂಪನಿಗಳ ಸ್ವಾಯತ್ತತೆಯನ್ನು ಒದಗಿಸುವುದು. ಸ್ಟಾರ್ಟಪ್ ಇಂಡಿಯಾ, ಉದ್ಯಮ ಸ್ಥಾಪನೆಗೆ ಬ್ಯಾಂಕ್ ಮೂಲಕ ಆರ್ಥಿಕ ನೆರವನ್ನು ಒದಗಿಸುವುದು ಈ ಯೋಜನೆಯ ಉದ್ದೇಶ ಸ್ಟಾರ್ಟಪ್ ಇಂಡಿಯಾ.
ಇನ್ನು ಸ್ಟ್ಯಾಂಡಪ್ ಇಂಡಿಯಾ ಎಂದರೆ ಹತ್ತು ಲಕ್ಷದಿಂದ ಒಂದು ಕೋಟಿ ರೂವರೆಗಿನ ಗ್ರೀನ್ಫೀಲ್ಡ್ ಉದ್ಯಮ ಸ್ಥಾಪನೆಗೆ ಉತ್ತೇಜನವನ್ನು ನೀಡುವುದು ಸ್ಟ್ಯಾಂಡಪ್ ಇಂಡಿಯಾ ಯೋಜನೆಯ ಉದ್ದೇಶವಾಗಿದೆ. ಪ್ರಧಾನಮಂತ್ರಿ ಕೌಶಲ ವಿಕಾಸ್ ಯೋಜನೆ P M K V Y, ವಿದೇಶದಲ್ಲಿ ಉದ್ಯೋಗ ಪಡೆಯಲು ಭಾರತೀಯ ಯುವಕರಿಗೆ ತರಬೇತಿಯನ್ನು ಒದಗಿಸುವುದು ಪ್ರಧಾನಮಂತ್ರಿ ಕೌಶಲ್ ವಿಕಾಸ್ ಯೋಜನೆಯ ಉದ್ದೇಶ. ಪ್ರಧಾನಮಂತ್ರಿ ಉಜ್ವಲ ಯೋಜನೆ P M U Y, B P L ಮಹಿಳಾ ಕುಟುಂಬಗಳಿಗೆ ಉಚಿತ ಎಲ್ ಪಿ ಜಿ ವಿತರಣೆಯನ್ನು ಒದಗಿಸುವುದು ಪ್ರಧಾನಮಂತ್ರಿ ಉಜ್ವಲ್ ಯೋಜನೆ. ನ್ಯಾಯಬಂಧು ಯೋಜನೆ, ಇದು ಕಾನೂನು ಸೇವೆಗಳ ಶೀಘ್ರ ಒದಗಿಸುವಿಕೆ ಉದ್ದೇಶವಾಗಿದೆ. ಡೀಪ್ ಯೋಜನೆ, ಈ ಯೋಜನೆಯ ಉದ್ದೇಶ ವಿದ್ಯುತ್ ಶಕ್ತಿಯಲ್ಲಿ ದಕ್ಷತೆ ಮತ್ತು ಬೆಲೆ ನಿರ್ಧಾರವನ್ನು ನೀಡುವುದು. ವಜ್ರ ಯೋಜನೆ, ವಿದೇಶದ ವಿಜ್ಞಾನಿಗಳಿಂದ ಭಾರತೀಯ ವಿದ್ಯಾರ್ಥಿಗಳಿಗೆ ಮಾರ್ಗದರ್ಶನವನ್ನು ನೀಡಿಸುವ ಉದ್ದೇಶವಾಗಿದೆ ವಜ್ರ ಯೋಜನೆ. ಕುಸುಮ್ ಯೋಜನೆ, ಗ್ರಾಮೀಣ ಪ್ರದೇಶಗಳಿಗೆ ಸೌರ ಚಾಲಿತ ಕೃಷಿ ಅಭಿವೃದ್ಧಿಯನ್ನು ಪಡಿಸುವುದು ಕುಸುಮ್ ಯೋಜನೆಯ ಉದ್ದೇಶ. ಪ್ರಧಾನಮಂತ್ರಿ ಶ್ರಮಯೋಗಿ ಮನ್ಧನ್ ಯೋಜನೆ, ಈ ಯೋಜನೆಯ ಉದ್ದೇಶ ಅಸಂಘಟಿತ ವಲಯದ ಕಾರ್ಮಿಕರಿಗೆ ಮೆಗಾ ಪಿಂಚಣಿಯನ್ನು ಒದಗಿಸುವುದು. ಪ್ರಧಾನಮಂತ್ರಿ ಗರೀಬ್ ಕಲ್ಯಾಣ್ ಯೋಜನೆ P M G K Y, ಇದು ಬಡವರ ಕಲ್ಯಾಣ ಈ ಯೋಜನೆಯ ಉದ್ದೇಶ. ಗುರುವಂದನಾ ಯೋಜನೆ, ಟೆಲಿ ನೇರ ಪ್ರಸಾರದ ಮೂಲಕ ವಿದ್ಯಾರ್ಥಿಗಳೊಂದಿಗೆ ಸಂವಾದ ನಡೆಸುವುದು ಈ ಯೋಜನೆಯಾಗಿದೆ ಗುರುವಂದನಾ ಯೋಜನೆ. ಸೇತು ಭಾರತ್ ಯೋಜನೆ, ಈ ಯೋಜನೆಯ ಉದ್ದೇಶ ರಾಷ್ಟ್ರೀಯ ಹೆದ್ದಾರಿಗಳಲ್ಲಿ ರೈಲ್ವೆ ಲೆವೆಲ್ ಕ್ರಾಸಿಂಗನ್ನು ಮುಕ್ತವಾಗಿಸುವುದಾಗಿದೆ. ಮಹಿಳಾ ಮಂತ್ರಿ ಮಹಿಳಾ ಶಕ್ತಿ P M M S K, ಸಮುದಾಯ ಭಾಗವಹಿಸುವಿಕೆ ಮತ್ತು ಮಹಿಳಾ ಸಬಲೀಕರಣ ಈ ಯೋಜನೆಯ ಉದ್ದೇಶ. ಆಪರೇಷನ್ ಗ್ರೀನ್ ಗೋಲ್ಡ್ ಯೋಜನೆ, ಹಸಿರು ಚಿನ್ನ ಎನಿಸಿದ ಬಿದಿರಿನ ಕೃಷಿ ಅಭಿವೃದ್ಧಿಯನ್ನು ಪಡಿಸುವುದು ಈ ಯೋಜನೆಯ ಉದ್ದೇಶ ಆಪರೇಷನ್ ಗ್ರೀನ್ ಗೋಲ್ಡ್. ಸೌಭಾಗ್ಯ ಯೋಜನೆ, ಸಾಮಾಜಿಕ ಆರ್ಥಿಕ ಹಿಂದುಳಿದ ಕುಟುಂಬಗಳಿಗೆ ಉಚಿತ ವಿದ್ಯುತ್ ಪೂರೈಕೆಯನ್ನು ಒದಗಿಸುವುದಾಗಿದೆ ಸೌಭಾಗ್ಯ ಯೋಜನೆ. ಸಂಕಲ್ಪ ಸೆ ಸಿದ್ಧಿ ಯೋಜನೆಯು ನವಭಾರತದ ನಿರ್ಮಾಣಕ್ಕೆ ಪೂರಕ ಕ್ರಮವಾಗಿದೆ ಸಂಕಲ್ಪ ಸೆ ಸಿದ್ಧಿ ಯೋಜನೆ. ದೀನದಯಾಳ ಸ್ಪರ್ಶ ಯೋಜನೆ, ಇದು ಆರರಿಂದ ಒಂಬತ್ತನೇ ತರಗತಿ ವಿದ್ಯಾರ್ಥಿಗಳಿಗೆ ವಾರ್ಷಿಕ ಆರು ಸಾವಿರ ವಿದ್ಯಾರ್ಥಿ ವೇತನವನ್ನು ನೀಡುವುದು ಈ ಯೋಜನೆಯ ಉದ್ದೇಶ. ಪ್ರಧಾನಮಂತ್ರಿ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆ, ಈ ಯೋಜನೆ ಸಣ್ಣ ಮತ್ತು ಸೀಮಾಂತ ರೈತರಿಗೆ ವಾರ್ಷಿಕವಾಗಿ ಆರು ಸಾವಿರ ರೂಗಳ ನೆರವು ನೀಡುವುದಾಗಿದೆ. ಮೇಕ್ ಇನ್ ಇಂಡಿಯಾ ಯೋಜನೆ, ಈ ಯೋಜನೆಯ ಉದ್ದೇಶ ತಯಾರಕಾ ಕ್ಷೇತ್ರ ಸ್ವದೇಶಿ ಉತ್ಪಾದನೆಗೆ ಆದ್ಯತೆಯನ್ನು ನೀಡುವುದಾಗಿದೆ.
ಶಾದಿ ಶಗುನ್ ಯೋಜನೆ ಅಲ್ಪಸಂಖ್ಯಾತ ಮುಸ್ಲಿಂ ಮಹಿಳೆಯರ ಸಬಲೀಕರಣ ಈ ಯೋಜನೆಯ ಉದ್ದೇಶ, ಶಾದಿ ಶಗುನ್ ಯೋಜನೆ. ಆಪರೇಷನ್ ಸಂಕಟ್ ಮೋಚನ್ ಯೋಜನೆ ದಕ್ಷಿಣ ಸುಡಾನ್ನ ನಾಗರಿಕ ಸಂಘರ್ಷದಲ್ಲಿ ಭಾರತೀಯ ನಾಗರಿಕರ ಸಂರಕ್ಷಣೆಯನ್ನು ಮಾಡುವುದಕ್ಕಾಗಿ ಆಪರೇಷನ್ ಸಂಕಟ್ ಮೋಚನ್ ಯೋಜನೆಯನ್ನು ಮಾಡಲಾಯಿತು. ಪ್ರಧಾನಮಂತ್ರಿ ಸುರಕ್ಷಿತ ಮಾತೃತ್ವ ಅಭಿಯಾನ್ ಬಡ ಗರ್ಭಿಣಿ ಸ್ತ್ರೀಯರ ಆರೋಗ್ಯ ರಕ್ಷಣೆ ಈ ಯೋಜನೆಯ ಉದ್ದೇಶವಾಗಿದೆ, P M S M A. JAM ಯೋಜನೆ ಜನಧನ, ಆಧಾರ ಮತ್ತು ಮೊಬೈಲ್ ಸಂಪರ್ಕಗಳನ್ನು ಒಟ್ಟುಗೂಡಿಸುವುದು ಜಾಮ್ ಯೋಜನೆಯಾಗಿದೆ. ಸಂಪದ ಯೋಜನೆ ಸಾಗರ ಮತ್ತು ಕೃಷಿ ಉತ್ಪನ್ನಗಳ ಸಂರಕ್ಷಣೆಯನ್ನು ಮಾಡುವುದು ಸಂಪದ ಯೋಜನೆಯ ಉದ್ದೇಶ. ಆಯುಷ್ಮಾನ್ ಭಾರತ ಯೋಜನೆ ಇದು ದೇಶದ ನಗದು ರಹಿತ ಆರೋಗ್ಯ ವಿಮೆಯನ್ನು ಒದಗಿಸುವುದು ಆಯುಷ್ಮಾನ್ ಭಾರತ್ ಯೋಜನೆಯಾಗಿದೆ. ಸಮಗ್ರ ಶಿಕ್ಷಣ ಉತ್ತಮ ಗುಣಮಟ್ಟದ ಕಲಿಕೆ ಮತ್ತು ಶೈಕ್ಷಣಿಕ ಆಡಳಿತ ಈ ಯೋಜನೆಯ ಉದ್ದೇಶ. ಎಲ್ಲರಿಗೂ ಶಿಕ್ಷಣ, ಸಮಗ್ರ ಶಿಕ್ಷಣ. ಗೋಬರ್ಧನ ಯೋಜನೆ ಗ್ರಾಮೀಣ ಪ್ರದೇಶದಲ್ಲಿ ಜೈವಿಕ ಇಂಧನ ಬಳಕೆಗೆ ಉತ್ತೇಜನ ಉತ್ತೇಜನವನ್ನು ನೀಡುವುದು ಈ ಯೋಜನೆಯ ಉದ್ದೇಶ, ಗೋಬರ್ಧನ್ ಯೋಜನೆ. ವಿದ್ಯಾಂಜಲಿ ಯೋಜನೆ ಸರ್ಕಾರಿ ಶಾಲೆಗಳ ಸಾಂಸ್ಕೃತಿಕ ಮತ್ತು ಸಾಮಾಜಿಕ ಬ ವಲಯದ ಭಾಗವಹಿಸುವಿಕೆಯನ್ನು ಉತ್ತೇಜಿಸುವುದು ವಿದ್ಯಾಂಜಲಿ ಯೋಜನೆಯಾಗಿದೆ. ಪಿ ಎಂ ಆಶಾ ಯೋಜನೆ ಪ್ರಧಾನಮಂತ್ರಿ ಅನ್ನದಾತ ಆದಾಯ ಸಂರಕ್ಷಣಾ ಅಭಿಯಾನ, ಪಿ ಎಂ ಆಶಾ ಎಂದರೆ. ಪ್ರಧಾನಮಂತ್ರಿ ಜೀವನ್ ಯೋಜನೆ ಜೈವಿಕ ಇಂಧನ, ವಾತಾವರಣ ಅನುಕೂಲ ಸೃಷ್ಟಿ, ಬಯೋ ಎಥೆನಾಲ್ ಯೋಜನೆಗಳಿಗೆ ಉತ್ತೇಜನವನ್ನು ನೀಡುವುದಾಗಿದೆ ಪ್ರಧಾನಮಂತ್ರಿ ಜೀವನ್ ಯೋಜನೆ. ಆಪರೇಷನ್ ಡಿಜಿಟಲ್ ಬೋರ್ಡ್ ಮಾನವ ಸಂಪನ್ಮೂಲ ಅಭಿವೃದ್ಧಿ ಸಚಿವಾಲಯದ ವತಿಯಿಂದ ಡಿಜಿಟಲ್ ತರಗತಿ ಕೊಠಡಿ ಮತ್ತು ಇ ಸಂಪನ್ಮೂಲಗಳ ಲಭ್ಯತೆ, ಆಪರೇಷನ್ ಡಿಜಿಟಲ್ ಬೋರ್ಡ್. ನಿರ್ವಿಕ್ ಯೋಜನೆ ಇದು ರಫ್ತುದಾರರಿಗೆ ಸಾಕಷ್ಟು ಸಾಲ ಸೌಲಭ್ಯತೆಯನ್ನು ಒದಗಿಸುವುದಾಗಿದೆ, ನಿರ್ವಿಕ್ ಯೋಜನೆ. ಸಬ್ಕಾ ವಿಶ್ವಾಸ್ ಯೋಜನೆಯು ತೆರಿಗೆ ವ್ಯವಸ್ಥೆ ಸುಧಾರಣೆ ಹಾಗೂ ಅಭಿವೃದ್ಧಿಗೆ ಪೂರಕ ವಾತಾವರಣವನ್ನು ಸೃಷ್ಟಿಸುವುದಾಗಿದೆ ಸಬ್ಕಾ ವಿಕಾಸ್ ಯೋಜನೆ, ವಿಶ್ವಾಸ್ ಯೋಜನೆ. ಫೇಮ್ ಯೋಜನೆ ವಿದ್ಯುತ್ ಚಾಲಿತ ವಾಹನಗಳ ಉತ್ಪಾದನೆಗೆ ಉತ್ತೇಜನವನ್ನು ನೀಡುವುದಾಗಿದೆ. ಪ್ರಧಾನಮಂತ್ರಿ ಭಾರತೀಯ ಜನೌಷಧಿ ಕೇಂದ್ರ ಗುಣಮಟ್ಟದ ಔಷಧಿ ಸಾಮಗ್ರಿಗಳನ್ನು ಕಡಿಮೆ ಬೆಲೆಯಲ್ಲಿ ನೀಡುವುದು ಈ ಯೋಜನೆಯ ಉದ್ದೇಶವಾಗಿದೆ.
ಪ್ರಧಾನಮಂತ್ರಿ ವಯವಂದನಾ ಪಿಂಚಣಿ ಯೋಜನೆ P M V V Y, ಅರವತ್ತು ವರ್ಷ ಮೀರಿದ ಹಿರಿಯ ನಾಗರಿಕರಿಗೆ ಪಿಂಚಣಿಯನ್ನು ಒದಗಿಸುವುದು ಈ ಯೋಜನೆಯ ಉದ್ದೇಶವಾಗಿದೆ. ಗ್ರಾಮೋದಯ್ ಸೆ ಭಾರತ್ ಉದಯ್, ಈ ಯೋಜನೆಯ ಉದ್ದೇಶ ಎಂದರೆ ಗ್ರಾಮೀಣ ಪ್ರದೇಶಗಳ ಅಭಿವೃದ್ಧಿಗೆ ಉತ್ತೇಜನವನ್ನು ನೀಡುವುದು. ಗ್ರಾಮಗಳ ಉದಯವೇ ಭಾರತದ ಉದಯ. ಅಟಲ್ ಭೂಜಲ ಯೋಜನೆ, ಕೇಂದ್ರ ಸರ್ಕಾರದ ಪ್ರಾಯೋಜಕತ್ವದ ಅಂತರ್ಜಲ ಸಂಪನ್ಮೂಲದ ಸಂರಕ್ಷಣೆ ಮತ್ತು ಸದ್ಬಳಕೆ ಹಾಗೂ ಜಲ ನಿರ್ವಹಣೆ ಈ ಯೋಜನೆಯ ಉದ್ದೇಶ. ಜಲಜೀವನ್ ಅಭಿಯಾನ್, ಜಲಶಕ್ತಿ ಸಚಿವಾಲಯದ ವತಿಯಿಂದ ಪ್ರತಿ ಕುಟುಂಬಗಳಿಗೆ ಕೊಳವೆ ಕುಡಿಯುವ ನೀರು ಪೂರೈಕೆ ಈ ಯೋಜನೆಯ ಉದ್ದೇಶ ಜಲಜೀವನ್ ಅಭಿಯಾನ್. ಪ್ರಧಾನಮಂತ್ರಿ ಮಾತೃವಂದನಾ ಯೋಜನೆ P M M V Y, ಮಹಿಳೆಯರಿಗೆ ಇಪ್ಪತ್ತಾರು ವಾರಗಳ ಮಾತೃತ್ವ ರಜೆ ಮತ್ತು ಗರ್ಭಿಣಿ ಸ್ತ್ರೀಯರಿಗೆ ಹಣಕಾಸು ಬೆಂಬಲವನ್ನು ಒದಗಿಸುವುದು. ಸೋಲಾರ್ ಚರಕ್ ಅಭಿಯಾನ್, ಭಾರತದ ಸೂಕ್ಷ್ಮ, ಸಣ್ಣ ಮತ್ತು ಮಧ್ಯಮ ಪ್ರಮಾಣದ ಉದ್ದಿಮೆಗಳ ಆರ್ಥಿಕ ಮಹತ್ವತೆ ಸೋಲಾರ್ ಚರಕ್ ಅಭಿಯಾನದ ಉದ್ದೇಶ. ರಾಷ್ಟ್ರೀಯ ಪೌಷ್ಟಿಕತಾ ಅಭಿಯಾನ್, ಮಕ್ಕಳಲ್ಲಿ ಅಪೌಷ್ಟಿಕತೆ ನಿವಾರಣೆ ಮತ್ತು ಪೌಷ್ಟಿಕತಾ ಮಟ್ಟ ಸುಧಾರಣೆ ಈ ಯೋಜನೆಯ ಉದ್ದೇಶ. ಇವಾಗಿದ್ದವು ಸ್ನೇಹಿತರೆ ಕೇಂದ್ರ ಸರ್ಕಾರದ ಕೆಲವು ಯೋಜನೆಗಳು. ಮಾಹಿತಿ ಇಷ್ಟ ಆಗಿದ್ದರೆ ಲೈಕ್ ಮಾಡಿರಿ. ಇನ್ನು ಯಾರು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಧನ್ಯವಾದಗಳು.